ಹಾಯ್, ಇದು ಲೈವ್ ಅಪ್ಡೇಟು. ಆ್ಯಂಡ್ ಇವತ್ತಿನ ಫಸ್ಟ್ ಟಾಸ್ಕು, ಅಂದರೆ ಈ ವಾರದ ಎರಡನೇ ಟಾಸ್ಕು ಅಪ್ಡೇಟ್ ಇದು. ಈ ಆಟದ ಹೆಸರು ಏನು ಅಂದರೆ ಕೊಳೆ ಒಳ್ಳೆಯದಲ್ಲ ಅಂತ. ಸೊ ಈ ಟಾಸ್ಕ್ ಆಡೋಕ್ಕೆ 4 ಜನ ಬೇಕು ಒಂದು ಟೀಮಿಂದ. ಇಬ್ಬರು ವಾಶ್ ಮಾಡೋಕ್ಕೆ ಬಟ್ಟೆಗಳನ್ನ ಆ್ಯಂಡ್ ಇಬ್ಬರು ಅಪೋಸಿಟ್ ಟೀಮ್ ಬಟ್ಟೆ ಮೇಲೆ ಬಣ್ಣ ಹಾಕೋಕ್ಕೆ, ಪ್ಲಸ್ ತಮ್ಮ ಬಟ್ಟೆಗಳನ್ನ ಒಣಗಿ ಹಾಕಿರೋ ಬಟ್ಟೆಗಳನ್ನ ಕಾಪಾಡ್ಕೊಳ್ಳೋಕ್ಕೆ ಅಥವಾ ವಾಶ್ ಮಾಡ್ತಾ ಇರೋ ಬಟ್ಟೆಗಳನ್ನ ಕಾಪಾಡ್ಕೊಳ್ಳೋಕ್ಕೆ. ಸೊ ಈ ಟಾಸ್ಕು ಬಜಾರ್ ಸೌಂಡ್ ಬಂದ ಮೇಲೆ ಶುರುವಾಗುತ್ತೆ. ಅಪೋಸಿಟ್ ಟೀಮ್ ಮೇಲೆ ಬಣ್ಣ ಎರಚಕ್ಕೆ ಶುರು ಮಾಡಬೇಕು ಆ್ಯಂಡ್ ತಮ್ಮ ಬಟ್ಟೆಗಳನ್ನ ಕಾಪಾಡೋಕೆ ಶುರು ಮಾಡಬೇಕು. ಆ್ಯಂಡ್ ಬಜರ್ ಎಂಡ್ ಆಗೋ ಮುಂಚೆ ಬಟ್ಟೆ ವಾಶ್ ಮಾಡಿ ಹಗ್ಗದ ಮೇಲೆ ಎಷ್ಟಿರುತ್ತೆ ಅಷ್ಟೇ ಕೌಂಟ್ ಸಿಗುತ್ತೆ. ಆ್ಯಂಡ್ ಆ ಕೌಂಟನ್ನ ತಗೊಂಡು ಅದರಲ್ಲಿ ಎಷ್ಟು ಕ್ಲೀನಾಗಿದ್ದಾವೆ ಅನ್ನೋದು ಫೈನಲ್ ಡಿಸಿಷನ್ ಉಸ್ತುವಾರಿದೇ ಆಗಿರುತ್ತೆ. ಆ್ಯಂಡ್ ಈ ಟಾಸ್ಕ್ನ ಉಸ್ತುವಾರಿ ಆಗಿರೋ ಸಿರಿ ಮೇಡಮ್ ಮಾನದಂಡ ಏನೇನಿರುತ್ತೆ ಅವರೇ ರೂಪಿಸ್ಕೊಳ್ಬಹುದು ಆ್ಯಂಡ್ ಅವರು ಅದನ್ನು ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕು. ಆ್ಯಂಡ್ ಈ ಟಾಸ್ಕು 3 ಸುತ್ತಿನಲ್ಲಿ ನಡೆಯುತ್ತೆ. ಆ್ಯಂಡ್ ಪ್ರತಿ ಹಂತಕ್ಕೂ ಪ್ರತಿ ಬಾಕ್ಸಲ್ಲಿರೋ ಬಟ್ಟೆಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಇವಾಗ ತಾನೇ ಟಾಸ್ಕ್ ಶುರುವಾಗಿದೆ, ಫನ್ ಆಗಿದೆ. ಆ್ಯಂಡ್ ಹೇಗೆ ಅದು ಎಂಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಈ ಟಾಸ್ಕ್ದು ಪಕ್ಕಾ ರೂಲ್ಸ್ ಆ್ಯಂಡ್ ಯಾರು ವಿನ್ ಆದರು, ಯಾರ್ಯಾರೆಲ್ಲ ಹೆಂಗೆ ಆಡಿದ್ರು ಅನ್ನೋದನ್ನು ಎಪಿಸೋಡಲ್ಲಿ ನೋಡಿ ತಿಳ್ಕೊಬೇಕು. ಆ್ಯಂಡ್ ಈ ಟಾಸ್ಕ್ನ ಆಡ್ತಾ ಇರೋ 4 ಜನ, ಸಂಗೀತ ಟೀಮಿಂದ ಮೈಕಲ್ ಮತ್ತು ಅವಿನಾಶ್ ಅವರು ಬಣ್ಣ ಎರಚಕ್ಕೆ ಅಥವಾ ಕಾಪಾಡ್ಕೊಳ್ಳೋಕ್ಕೆ, ಆ್ಯಂಡ್ ಬಟ್ಟೆ ವಾಶ್ ಮಾಡೋದು ಪ್ರತಾಪ್ ಆ್ಯಂಡ್ ನಮೃತ ಅವರು. ಆ್ಯಂಡ್ ತನಿಷಾ ಟೀಮಿಂದ ಕಾರ್ತಿಕ್ ಮತ್ತು ವಿನಯ್ ಬಣ್ಣ ಎರಚಕ್ಕೆ ಅಥವಾ ಕಾಪಾಡ್ಕೊಳ್ಳೋಕ್ಕೆ, ತುಕಾಲಿ ವರ್ತೂರವರು ಬಟ್ಟೆ ವಾಶ್ ಮಾಡೋಕ್ಕೆ. ಸೊ ಇಷ್ಟು ಲೈವ್ ಅಪ್ಡೇಟು ಆ್ಯಂಡ್ ಬಾಯ್.